ನಮಸ್ತೆ, ನನ್ನ ಹೆಸರು ಅಕ್ಷತಾ ನಾಗನಕಜೆ, ಸುಳ್ಯ ತಾಲೂಕು. ನನ್ನ ಕವಿನುಡಿಯ ಶೀರ್ಷಿಕೆ ಮನಸ್ಸೇ ವಿಚಿತ್ರ. ಎಲ್ಲರೂ ಒಳ್ಳೆಯವರೇ ಎಂದೊಮ್ಮೆ ಪ್ರೀತಿಸಿ ಸ್ನೇಹದಿಂದಲೇ ಇರುತ್ತದೆ ಈ ಮನಸ್ಸು. ಕೆಲವರು ಕೆಟ್ಟವರು ಎಂದು ದೂಷಿಸಿ ದುಸ್ಸಾಹಸಕ್ಕೆ ಕೈ ಹಾಕುತ್ತದೆ ಅದೇ ಮನಸ್ಸು. ಮನಸ್ಸೇ ವಿಚಿತ್ರ. ಒಮ್ಮೆಮ್ಮೆ ತನ್ನ ಮೇಲೆಯೇ ನಂಬಿಕೆ ಇಲ್ಲದೆ ಪಲಾಯನ ಮಾಡಲು ಬಯಸುತ್ತದೆ ಈ ಮನಸ್ಸು. ಮತ್ತೊಮ್ಮೆ ಏನೇ ಅವಮಾನಗಳಾದರೂ ಅಂಜದೆ ಎದುರಿಸುತ್ತದೆ ಅದೇ ಮನಸ್ಸು. ಮನಸ್ಸೇ ವಿಚಿತ್ರ. ಇನ್ನೊಮ್ಮೆ ಸೋತಾಗ ಸುಮ್ಮನೆ ಯಾರಿಗೂ ಕಾಣದಂತೆ ಅಳುತ್ತದೆ ಈ ಮನಸ್ಸು. ಎದುರು ಇದ್ದವನು ಕೆಟ್ಟ ಸ್ಥಿತಿಯಲ್ಲಿದ್ದರೆ ಜೋರಾಗಿ ಕಾಣುವಂತೆ ನಗುತ್ತದೆ ಅದೇ ಮನಸ್ಸು. ಮನಸ್ಸೇ ವಿಚಿತ್ರ. ಅನ್ಯೋನ್ಯತೆಯಿಂದ ಸಹೋದರರನ್ನು ಒಂದಾಗಿಸುತ್ತದೆ ಈ ಮನಸ್ಸು. ಅನ್ಯರ ಆಗಮನ ಮಾಡಿ ಕುರುಕ್ಷೇತ್ರವನ್ನೇ ಸೃಷ್ಟಿಸುತ್ತದೆ ಅದೇ ಮನಸ್ಸು. ಮನಸ್ಸೇ ವಿಚಿತ್ರ. ಕೆಟ್ಟ ಆಸೆಯಿಂದ ಮಕ್ಕಳ ವಿಚಿತ್ರ ಮನಸ್ಸಿನಿಂದ.